ಈ ಕಡೆ ಬಂದಿದೆ. ಬರ್ರಿ, ನಮಸ್ಕಾರ ಮಾಡ್ತಾರೆ, ಮುಂದೆ ಬರ್ರಿ, ಮುಂದೆ ಬರ್ರಿ.
Hi guys, welcome back to my YouTube channel. ಇವತ್ತಿನ ಬ್ಲಾಗ್ದಾಗ ನಿಮಗೆ ಗೊತ್ತೇ ಆಗಿರ್ತದೆ, ಈಗ ಶಿವರಾತ್ರಿ ಸ್ಪೆಷಲ್ ಐತಿ. ಸೊ ಮಾರ್ನಿಂಗ್ ಐದು ಗಂಟೆ ಆಗೈತಿ, ಹೊಂಟೀವಿ ಈಗ ಸುಂದರೇಶ್ವರ ಗುಡಿಗೆ. ನಾನು ಪಪ್ಪ ಹೊಂಟೀವಿ, ಮುಂದೆ ಮಮ್ಮಿ ಹೋಗ್ಯಾಳ, ಅಕ್ಕ ಹಿಂದೆ ಬರ್ತಾಳ. ನೋಡ್ರಿ, ಫುಲ್ ಕತ್ಲು ಕತ್ಲು ಐತಿ ಇನ್ನು. ಯಪ್ಪ, ಈ ಸಲ ಎಷ್ಟೈತಿ ಪಾಳೆ ನೋಡ್ರಿ ಗೈಸ್, ರೋಡ್ ತನ ಬಂದೈತಿ. ಇದರ ವರ್ಷ ಇಷ್ಟು ಇರಂಗಿಲ್ಲ.
ಮುಂದೆ ಮಟ್ಟ ಹೋಗಿ ಬರತ್ತೆ. ಫಸ್ಟ್
ಹ್ಮ್ ನೋಡ್ರಿ ಗೈಸ್, ಒಂದು ಐದು ಗಂಟೆಗೆ ಬಂದು ಪಾಳೆ ಹಚ್ಚೀವಿ. ಇನ್ನು ಈಗ ಏಳು ಹದಿನೈದು ಆಗೈತಿ, ಇನ್ನು ಈಗ ಬಂದೈತಿ. ಪಪ್ಪ ಮಮ್ಮಿ ಅಲ್ಲಿ ಬಂದು ಕುಂತಿದ್ರು, ಈಗ ಜಾಯ್ನ್ ಆದ್ರು ನೋಡ್ರಿ.
ಅಯ್ಯೋ, ಮತ್ತೆ ಮತ್ತೊಂದು ಬಿಸ್ಲು.
ನೋಡ್ರಿ ಗೈಸ್, ಫೈನಲಿ ಎಂಟ್ರ್ ಆದ್ವಿ. ಏಳುವರೆ ಆಗಿ ಹೋಗೈತಿ ಟೈಮ್. ಇನ್ನು ನೋಡ್ರಿ, ಇಷ್ಟು ರೌಂಡ್ ಹೊಡ್ಕೊಂಡು ಹೋಗ್ಬೇಕು. ಏಳುವರೆ ಮ್ಯಾಲ ಆಗೈತಿ ನೋಡ್ರಿ ಗೈಸ್, ಪಾಳೆ ಈಗ ಬಂತು. ದರ್ಶನ ಮಾಡ್ಕೊಳಕ್ ಹೊಂಟಿವಿ ಒಳಗೆ. ಶಿವಲಿಂಗ ಮೇಲೆ ಶ್ರೀಚಕ್ರ ಐತಿ. ಸೊ ಈ ಗುಡಿ ಭಾಳ ಪವರ್ಫುಲ್ ಐತಿ. ನಾವು ಏನೇ ಬೇಡ್ಕೊಂಡ್ರು ನೆರವೇರ್ತದ. ಸೊ ಎಲ್ಲೆಲ್ಲೋ ದೂರ ದೂರ ಊರ್ದಿಂದ ಬಂದು ಭಕ್ತಾದಿಗಳು ಬಂದು ದರ್ಶನ ತಗೊಂಡು ಹೋಗ್ತಾರ.
ಅಲ್ಲೇ ಅದ್ರ ಹಾಕ್ರಿ.
ಮಾಡ್ಕೊಂಡು ಹೊರಗೆ ಬಂದ್ವಿ. ಇನ್ನೂ ಸಿಕ್ಕಾಪಟ್ಟೆ ಪಾಳೆ ಇದೆ ನೋಡ್ರಿ ಗೈಸ್.
ಓಂ ಶಿವಾಯ ನಮಃ.
ಓಂ ಗಣನಾಥಾಯ ನಮಃ.
ಓಂ ಶಿವಾಯ ನಮಃ.
ಓಂ ಪ್ರಜಾಪತಯೇ ನಮಃ.
ಓಂ ಶಿವಾಯ ನಮಃ.
ಓಂ ಹಿರಣ್ಯರೇತಸೇ ನಮಃ.
ಓಂ ಶಿವಾಯ ನಮಃ.
ಓಂ ದುರ್ದರ್ಶಾಯ ನಮಃ.
ಓಂ ಶಿವಾಯ ನಮಃ.
ಓಂ ಗಿರೀಶಾಯ ನಮಃ.
ಓಂ ಶಿವಾಯ ನಮಃ.
ಓಂ
ಓಂ ಓಂ ಅವ್ಯಯಾಯ ನಮಃ.
ಅವ್ಯಯಾಯ ನಮಃ.
ಓಂ ಶಿವಾಯ ನಮಃ.
ಓಂ ಪರಾಯ ನಮಃ.
ಓಂ ಶಿವಾಯ ನಮಃ.
ಏಟ್ ಫಾರ್ಟಿ ತ್ರೀ ಆಗೈತಿ ಗೈಸ್. ಇಲ್ಲೇನೋ ಒಂದು ಮನೆ ಕಡೆ ಒಂದು ಶಿವಲಿಂಗ ಚಂದ ಮಾಡ್ಯಾರಂತ ಮಮ್ಮಿ ಕರ್ಕೊಂಡು ನಾ ತೋರಿಸ್ತೀನಿ ಬರ್ರಿ.
ಗೈಸ್, ಎಷ್ಟು ಚಂದ ಮಾಡ್ಯಾರ. ಟೈಮ ನೈನ್ ಫಿಫ್ಟೀನ್ ಆಗೈತಿ. ನಾನು ಮಮ್ಮಿ ಕೂಡಿ ಮಠಕ್ಕೆ ಹೊಂಟೀವಿ. ಅಲ್ಲಿ ಜಪ ಮಾಡ್ತಾರ. ಸೊ ಅಲ್ಲಿ ಏನೇನು ಮಾಡ್ತಾರ ಎಲ್ಲ ತೋರಿಸ್ತೀನಿ ಬರ್ರಿ ಗೈಸ್. ಈ ದೊಡ್ಡ ಶಿವನ ಮೂರ್ತಿ ಅದ ಗೈಸ್, ಅದ ಕತ್ಲಾಗಿ ಕಾಣೋದಿಲ್ಲ, ಅಷ್ಟೇ ಕ್ಲಿಪ್ಸ್ ತಗೊಂಡಿನಿ.
ಪರಮೇಶ್ವರ ಪ್ರೀತ್ಯರ್ಥೆ ಶತರುದ್ರೀಯ ಜಪೇऽಭಿಷೇಕೆ ಚ ವಿನಿಯೋಗ.
ಓಂ ಶಿವಾಯ ನಮಃ.
ಓಂ ಶಿವಪುತ್ರ ಸ್ವಾಮಿನೇ ನಮಃ.
ಓಂ ಶಿವಾಯ ನಮಃ.
ಓಂ ಅಭಿನವ ಶಿವಪುತ್ರ ಸ್ವಾಮಿನೇ ನಮಃ.
ಓಂ ಶಿವಾಯ.
ಪುಷ್ಪ. ಸೇವಂತಿಕಾ ಬಕುಲ ಚಂಪಕ ಪಾಟಲಾಬ್ಜೈಃ ಪುನ್ನಾಗಜಾಜಿ ಕರವೀರ ರಸಾಲ ಪುಷ್ಪೈಃ ಬಿಲ್ವಪ್ರವಾಲ ತುಳಸಿ ಗಂಧಾಢ್ಯೋ ಧೂಪ ಉತ್ತಮಃ ಆಗ್ರೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ಓಂ ಶಿವಾಯ ನಮಃ. ಓಂ ಮಹೇಶ್ವರಾಯ ನಮಃ. ಓಂ ಶಂಭವೇ ನಮಃ. ಧೂಪಂ ಸಮರ್ಪಯಾಮಿ. ದೀಪ. ಸ್ವಪ್ರಕಾಶ ಮಹಾದೇವ ಸರ್ವಾಂತತಿಮಿರಾಪಃ ಸಬಾಹ್ಯಾಭ್ಯಂತರ ಜ್ಯೋತಿಃ ದೀಪೋಯಂ ಪ್ರತಿಗೃಹ್ಯತಾಂ. ಓಂ ಶಿವಾಯ ನಮಃ. ಓಂ ಮಹೇಶ್ವರಾಯ ನಮಃ. ಘಂಟಾ. ಆಗಮಾರ್ಥಂ ತು ದೇವಾನಾಂ ಗಮನಾರ್ಥಂ ತು ರಕ್ಷಸಾಂ ಕುರು ಮೇ ಘಂಟಾರವಂ ಭಕ್ತ್ಯಾ ಸರ್ವೋಪದ್ರವನಾಶನಂ. ಓಂ ಶಿವಾಯ ನಮಃ. ಓಂ ಮಹೇಶ್ವರಾಯ ನಮಃ. ಓಂ ಶಂಭವೇ ನಮಃ. ಘಂಟಾನಾದಂ ಸಮರ್ಪಯಾಮಿ. ಗುರುವರ ಬೆಳಗುವೆ ಆರತಿಯ ಪೂಜಾವಾಹನ ಶಂಕರನ ಚಾರವ ಮಾಡಿಸಿದೆ, ಗುರುವರ ಚಾರವ ಮಾಡಿಸಿದೆ. ಜಯ ಮಂಗಲಂ ಜಯ ನಮಃ ಪಾರ್ವತೀಶ್ವರ ಮಹಾದೇವ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ.